ಬದಿಗೆ ಇರ್ತಕ್ಕಂಥ ಈ 13 ಹಳ್ಳಿಗಳು, ಈ 13 ಹಳ್ಳಿಗಳು ಚನ್ನರಾಯಪಟ್ಟಣ ಹೋಬಳಿಯ ಒಂದು ಭಾಗ, ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಭಾಗವಾಗಿ 13 ಹಳ್ಳಿಗಳಿದ್ದಾವೆ. ಈಗಾಗಲೇ ಇದೇ ಹೋಬಳಿಯ ಹಲವಾರು ನೂರಾರು ಸಾವಿರಾರು ಭೂಮಿಗಳು ಈಗಾಗಲೇ ಭೂಸ್ವಾಧೀನ ಆಗಿದೆ. ಮೊದಲನೇ ಹಂತದಲ್ಲಿ 1300ಕ್ಕೂ ಹೆಚ್ಚು ಎಕರೆ ಭೂಮಿಯನ್ನು ಸ್ವಾಧೀನ ಮಾಡಲಾಗಿದೆ. ಈಗ ಎರಡನೇ ಹಂತದಲ್ಲಿ 1777 ಎಕರೆ ಭೂಮಿಯನ್ನು ಸ್ವಾಧೀನ ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರಬೇಕು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಕೋಲಾರ ಇರ್ಬೋದು, ಇದು ಬೆಂಗಳೂರಿಗೆ ಹತ್ತಿರವಾಗಿರ್ತಕ್ಕಂಥ ಜಿಲ್ಲೆಗಳು. ಈ ಜಿಲ್ಲೆಗಳಲ್ಲಿ ಜನ ಬಹಳ ಮುಖ್ಯವಾಗಿ ಪಶುಸಂಗೋಪನೆ ಮಾಡಿ ಹಾಲು ಉತ್ಪಾದನೆ ಮಾಡ್ತಾರೆ, ರೇಷ್ಮೆ ಬೆಳೀತಾರೆ, ತರಕಾರಿಗಳನ್ನು ಬೆಳೀತಾರೆ, ಹಣ್ಣು ದ್ರಾಕ್ಷಿಗಳನ್ನು ಬೆಳೀತಾರೆ. ಮತ್ತೆ ಈ ರೀತಿ ಅತ್ಯಂತ ಫಲವತ್ತಾದ ಭೂಮಿಯಲ್ಲಿ ಕೃಷಿ ಮಾಡ್ತಾ ಜೀವನವನ್ನು ಕಟ್ಕೊಂಡಿರ್ತಕ್ಕಂಥ ಈ ರೈತರನ್ನ ಇವತ್ತು ನಿರ್ದಾಕ್ಷಿಣ್ಯವಾಗಿ ಆ ಹಳ್ಳಿಗಳಿಂದ ಕಿತ್ತು ಬಿಸಾಕುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಬಂಧುಗಳೇ, ನಮ್ಗೆಲ್ಲ ಗೊತ್ತಿದೆ, ಆ ಕೃಷಿ ಭೂಮಿಯನ್ನು ಕಿತ್ಕೊಂಡ್ಬಿಟ್ರೆ ಅವ್ರ ಬದುಕು ನಾಶ ಆದಂಗೆ. ಕಳೆದ 30-40 ವರ್ಷಗಳಲ್ಲಿ ಈ ಬೆಂಗಳೂರು ಸುತ್ತಮುತ್ತ ಎಲ್ಲೆಲ್ಲಿ ಭೂ ಸ್ವಾಧೀನ ಆಗಿದೆ, ಅದು BDA ಇರ್ಬೋದು, ಹೌಸಿಂಗ್ ಬೋರ್ಡ್ ಇರ್ಬೋದು, KDB ಇರ್ಬೋದು, ಮತ್ತೆ ಬೇರೆ ಯಾವುದೇ ಉದ್ದೇಶಕ್ಕೆ ಇವತ್ತು ಭೂ ಸ್ವಾಧೀನ ಮಾಡಿದ್ರೆ ನಾವೆಲ್ಲ ಗಮನಿಸಬೇಕು ಒಂದು ವಿಚಾರನ. ಅದರಲ್ಲಿ 80% ಜನ ಬೀದಿಗೆ ಬಿದ್ದಿದ್ದಾರೆ. ಯಾರೋ ಕೆಲವರು ಮಾತ್ರ ಒಂದು 50% ಜನ ಬದುಕು ಕಟ್ಕೊಳ್ಳಿಕ್ಕೆ ಮತ್ತೆ ಸಾಧ್ಯ ಆಗಿದೆ. ಆದ್ರೆ ಬಹಳಷ್ಟು ಜನ ಇವತ್ತು ಬೀದಿಗೆ ಬಿದ್ದಿರೋದನ್ನ ನಾವು ನೋಡ್ಬೋದು. ಮೊದಲನೇ ಸ್ಟೇಜ್ನಲ್ಲಿ ರೈತರು ಅಮಾಯಕರು ಸಂಘಟನೆ ಕಟ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಆಗ ಅವರ ಭೂಮಿಗಳನ್ನೆಲ್ಲ ಕಳ್ಕೊಳ್ಬೇಕಾಗಿತ್ತು. ಎಂತ ದುರಂತ ಅಂತಂದ್ರೆ, ಬಲವಂತಾಗಿ ಭೂಮಿ ಕಿತ್ಕೊಂಡಿದ್ ಸಾಲದು ಅಂತ ಹೇಳಿ KDBನವರು, ಎಷ್ಟು ಭ್ರಷ್ಟ ಇದೆ KDB ಅಂದ್ರೆ, ಎಲ್ಲೆಲ್ಲಿ ಭೂಸ್ವಾಧೀನ ಮಾಡಿ ಭೂಮಿ ಕಿತ್ಕೊಂಡಿದ್ದಾರೆ. ಮತ್ತೆ ಆ ಪರಿಹಾರದ ಹಣ ಕೊಡಬೇಕಾದ್ರೂ ಸಹ ಎಕರೆಗೆ 10 ಲಕ್ಷ 20 ಲಕ್ಷ ವಸೂಲಿ ಮಾಡಿದ್ದಾರೆ. ನಿರ್ದಾಕ್ಷಿಣ್ಯವಾಗಿ ರೈತರಿಂದ ಸುಲಿಗೆ ಮಾಡಿದ್ದಾರೆ. ಇದಕ್ಕಿಂತಲೂ ಘೋರವಾಗಿರ್ತಕ್ಕಂಥ, ಅತ್ಯಂತ ಖಂಡನವಾಗಿರ್ತಕ್ಕಂಥ ವಿಚಾರ ಇನ್ನೊಂದಿಲ್ಲ.
ಸೊ ಅದರಿಂದ ಈ ಎಲ್ಲ ಅನುಭವಗಳ ಆಧಾರದಲ್ಲಿ ಎರಡನೇ ಹಂತದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ಶುರು ಮಾಡಿದಾಗ, ನೋಟಿಫಿಕೇಶನ್ ಆದಾಗ ಎಲ್ಲ 13 ಹಳ್ಳಿಗಳ ರೈತರು ಯಾವುದೇ ಅನುಭವ ಇಲ್ಲದೆ, ಅಂದ್ರೆ ಎಂದೂ ಸಹ ಹೋರಾಟ ಮಾಡಿದವರಲ್ಲ, ಯಾವುದೇ ಬಾವುಟ ಹಿಡಿದವರಲ್ಲ, ಶಾಲು ಹಾಕ್ದವರಲ್ಲ, ಏನೂ ಗೊತ್ತಿಲ್ಲ, ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕೃಷಿಯನ್ನ ಮಾಡ್ತಕ್ಕಂಥ ರೈತರು, 100ಕ್ಕೆ 100 ರೈತರು, ಅವರು ಇಲ್ಲ ನಾವು ಈ ಭೂಮಿಯನ್ನು ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಹೋರಾಟ ಸಮಿತಿಯನ್ನು ರಚನೆ ಮಾಡಿಕೊಂಡು ಕಳೆದ 3 ವರ್ಷಗಳಿಂದ ನಾವು ಮಾಡದೇ ಇರೋ ಹೋರಾಟನೇ ಇಲ್ಲ. ನಾವು ಬಹಳ ಸಾರಿ ನಮ್ಮ ರಾಜ್ಯ ಮುಖಂಡರು ಕೇಳ್ತಾರೆ, ನಾವು ಮುಂದೆ ಏನ್ ಮಾಡ್ಬೋದು ಅಂತ. ಕಳೆದ 3 ವರ್ಷದಲ್ಲಿ ನಾವು ಮಾಡದೇ ಇರೋ ಹೋರಾಟನೇ ಇಲ್ಲ. ನಮ್ಗನ್ಸ್ಬಿಟ್ಟಿದೆ ನಮ್ಮ ಬತ್ತಳಿಕೆ ಅಂದ್ರೆ ಬಾಣ ಬಿಡಬೇಕು ಅಂತಂದ್ರೆ ನಮ್ಮ ಬತ್ತಳಿಕೆ ಎಲ್ಲ ಖಾಲಿ ಆಗೋಗ್ಬಿಟ್ಟಿದೆ. ಬಂದ್ ಮಾಡಿಸಿದ್ದೇವೆ, ಜಿಲ್ಲಾ ಕಚೇರಿಗೆ ಟ್ರ್ಯಾಕ್ಟರ್ ರ್ಯಾಲಿ ಮಾಡಿದ್ದೇವೆ, ಜಿಲ್ಲಾ ಕಚೇರಿ ಮುಂದೆ ಹಗಲು ರಾತ್ರಿ ಧರಣಿ ಮಾಡಿದ್ದೇವೆ, ಪಾದಯಾತ್ರೆ ಮಾಡಿದ್ದೇವೆ, ಮುತ್ತಿಗೆ ಹಾಕಿದ್ದೇವೆ, ಫ್ರೀಡಂ ಪಾರ್ಕ್ ನಲ್ಲಿ ಹಗಲು ರಾತ್ರಿ ಧರಣಿ ಮಾಡಿದ್ದೇವೆ. ಕಳೆದ 3 ವರ್ಷದಲ್ಲಿ ಮಾಡದೇ ಇರೋ ಹೋರಾಟನೇ ಇಲ್ಲ. ನಾನು ಸಂಕ್ಷಿಪ್ತವಾಗಿ ಮುಗಿಸ್ತೇನೆ. ಇಷ್ಟೇ ಹೋಗ್ರಿ ಅಂತ ಹೇಳ್ದ ಮನುಷ್ಯ. ನಾವು 74% ಜನ ಎಲ್ಲ ದಾಖಲೆಗಳೊಂದಿಗೆ 2 ಸಾರಿ, ಒಂದು ಸಾರಿ ಜಿಲ್ಲಾ ಕಚೇರಿ ಮುಂದೆ, ಇನ್ನೊಂದು ಸಾರಿ KDB ಅಧಿಕಾರಿಗಳ ಮುಂದೆ ನಾವು ಅರ್ಜಿ ಹಾಕಿದ್ವಿ, ನಾವು ಭೂಮಿ ಕೊಡೋದಿಲ್ಲ ಅಂತ ಹೇಳಿ. ಅವನು ವಿಧಾನಸಭೆಯಲ್ಲಿ ಹೇಳ್ದ ನಿರಾಣಿ, 50ಕ್ಕಿಂತ ಹೆಚ್ಚು ಜನ ವಿರೋಧ ಮಾಡಿದ್ರೆ ನಾವು ಬಿಟ್ಬಿಡ್ತೀವಿ ಅಂತ ಹೇಳಿ. ಆದ್ರೆ ಮತ್ತೆ ಅದಕ್ಕೆ ಮಾತಿ ತಪ್ಪದ. ಅದಷ್ಟೇ ಅಲ್ಲ, ಸಂಬಂಧ ಪಡೆದೇ ಇರ್ತಕ್ಕಂಥ ಕುಡಿಸಿ ಹಣ ಕೊಟ್ಟು ಕೆಲವರೆಲ್ಲ ಕರ್ಕೊಂಡ್ಬಂದು ಚಾನಲ್ಗಳ ಮುಂದೆ ನಿಲ್ಸಿ, ನೋಡಿ ಇವರೆಲ್ಲ ಭೂಮಿ ಕೊಡ್ತಾರೆ, ಇವ್ರು ಯಾರೋ ಕೆಲವೇ ಮಂದಿ ನಾಟಕ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ತರದ ಒಂದು ಕೆಳಮಟ್ಟದ ನೀಚ ರಾಜಕಾರಣ ಸಹ ಮಾಡಿದ ನಿರಾಣಿ. ನಿರಾಣಿ ಸಹ ರೈತರ ಬೆನ್ನಿಗೆ ಚೂರಿ ಹಾಕೋದು, ರೈತರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ದ. ಈಗ ಬಂದಿರತಕ್ಕಂಥ MB Patil ಸಹ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಇವ್ರಿಗೇನು ವ್ಯತ್ಯಾಸ ಇಲ್ಲ ಅನ್ನೋದೇ ನಮ್ಗೆ ಬಹಳ ಬೇಸರದ ಸಂಗತಿ. ನಾವು ನಿಜವಾಗ್ಲೂ ಇಲ್ಲಿರ್ತಕ್ಕಂಥ ಬಹಳಷ್ಟು ಜನ ಹೋರಾಟಗಾರರು ಬಿಜೆಪಿ ಈ ರಾಜ್ಯದಿಂದ ತೊಲಗಬೇಕು ಅಂತ ಹೇಳಿ ಕೆಲಸ ಮಾಡಿದ್ದೇವೆ.
ಆಶಯ ವ್ಯಕ್ತಪಡಿಸಿ ಕೆಲಸ ಮಾಡಿದ್ದೇವೆ. ಅದರಂತೆ ಬಿಜೆಪಿ ಹೋಯ್ತು, ಒಂದಿಷ್ಟು ರೈತರ ಪರವಾಗಿರ್ತಕ್ಕಂಥ ಕೆಲಸಗಳಾಗ್ತದೆ ಅಂತ ಹೇಳಿ ನಾವು ನಿರೀಕ್ಷೆ ಮಾಡಿದ್ವಿ. ಆದ್ರೆ ಕಳೆದ 2 ವರ್ಷದಿಂದ ಸಿದ್ದರಾಮಯ್ಯ ಸರ್ಕಾರ ಸಹ ಈ ಭೂಸ್ವಾಧೀನ ವಿಚಾರದಲ್ಲಿ ನಾಟಕ ಆಡ್ತಾ ಇದೆ, ಸಮಯ ತಳ್ತಾ ಇದೆ. ಏನಾದ್ರೂ ಮಾಡಿ ರೈತರನ್ನ ಯಾಮಾರಿಸಿ ಭೂಮಿ ಕಿತ್ಕೊಳ್ಬೇಕು ಅಂತ ಹೇಳಿ ಯಾವ ಬಿಜೆಪಿ ಸರ್ಕಾರ ಯಾವ ರೀತಿಯ ನಾಟಕಗಳನ್ನು ಆಡಿತೋ ಅದೇ ರೀತಿಯ ನಾಟಕನ ಇವತ್ತು ಕಾಂಗ್ರೆಸ್ ಸರ್ಕಾರ ಸಹ ಆಡ್ತಾ ಇದೆ. ಆದ್ರೂ ಸಹ ನಾವು ಯಾವುದೇ ಒಂದು ಆಮಿಷಕ್ಕೆ ಮಧ್ಯವರ್ತಿಗಳನ್ನು ಬಿಟ್ಟರು, ಅಲ್ಲೇ 13 ಹಳ್ಳಿಗಳ ಹಲವಾರು ಮುಖಂಡರುಗಳನ್ನ ಬಿಟ್ಟರು, ದೊಡ್ಡ ಸುದ್ದಿ ಹಬ್ಬಿಸಿದ್ರು. ನೋಡಿ, ಭೂಮಿ ಕೊಡೋರು ತುಂಬಾ ಜನ ಇದ್ದಾರೆ, ಕೊಡೋದಿಲ್ಲ ಅಂತ ಹೇಳಿ ಯಾರೋ ಕೆಲವೇ ಜನ ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಂತ ಎಲ್ಲ ಆರೋಪಗಳನ್ನ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ.